Akashvani Karnataka Brain Health Initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka Brain Health Initiative Kabhi.
ಶ್ರೋತೃಗಳೇ ನಮಸ್ಕಾರ. Karnataka Brain Health Initiative Kabhi ಸರಣಿಯಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಳಗಾವಿಯ ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜಿನ ನರರೋಗ ತಜ್ಞರಾದ ಡಾಕ್ಟರ್ ಸರೋಜಾ AO ಅವರು. ಡಾಕ್ಟ್ರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬೆಳಗಾವಿಯಿಂದ ಬೆಂಗಳೂರು ಸ್ಟುಡಿಯೋಗೆ ಬಂದ್ಬಿಟ್ಟಿದ್ದೀರಾ.
ಹೌದು, ಜಾಗೃತಿ ಮೂಡಿಸ್ಲಿಕ್ಕೆ.
ಯಾವ ಕಾಯಿಲೆ ಬಗ್ಗೆ ಇವತ್ತು ನಾವು ಮಾತಾಡೋಣ ಡಾಕ್ಟ್ರೇ?
ಇವತ್ತು ಅತಿ ಮುಖ್ಯವಾದ ಕಾಯಿಲೆ. ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಒಂದು ಭಯ ಇದೆ. ಆದ್ರೆ ಪಾರ್ಶ್ವವಾಯು ಬಗ್ಗೆ ಅಷ್ಟೊಂದು ಜಾಗೃತಿ ಇಲ್ಲ. ಅದ್ರ ಬಗ್ಗೆ ಸ್ವಲ್ಪ ಇಗ್ನೋರೆನ್ಸ್ ಅಂತಾನೆ ಹೇಳ್ಬೋದು ಜನರಲ್ಲಿ. ನಮ್ಮ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಸಾಯುವವರಲ್ಲಿ ಎರಡನೇ ಕಾರಣ ಬರೋದು ಪಾರ್ಶ್ವವಾಯು.
ಈ ಪಾರ್ಶ್ವವಾಯು, ಲಕ್ವಾ, stroke, paralysis ಇವೆಲ್ಲವೂ ಒಂದೇನಾ?
ಅದರಿಂದ ಹೌದು, ಎಲ್ಲದೂ ಒಂದೇನೆ.
ಈಗ ಪಾರ್ಶ್ವವಾಯು ಅಂತಂದ್ರೆ ಆ ಪದವನ್ನ ಸ್ವಲ್ಪ ಬಿಡಿಸಿ ಹೇಳಕ್ಕಾಗುತ್ತಾ ಡಾಕ್ಟರ್ ಸರೋಜಾ ಅವರೇ?
ಪಾರ್ಶ್ವ ಅಂದ್ರೆ ಒಂದು ಭಾಗ. ಯೂಶಲಿ ಈ ಬ್ರೇನ್ ಅಟ್ಯಾಕ್ ಆದವ್ರಿಗೆ ಎಲ್ಲಾರ್ಗೂ ಸರ್ವೇ ಸಾಮಾನ್ಯವಾಗಿ ಬರುವಂತದ್ದು ಪಾರ್ಶ್ವವಾಯು. ಅಂದ್ರೆ ಒಂದು ಭಾಗ ವೀಕ್ ಆಗೋದು, ಕೈ ಇರ್ಬೋದು, ಕಾಲಿರ್ಬೋದು, ಅಥವಾ ಕೈ ಕಾಲು ಒಂದು ಕಡೆ ಭಾಗ ವೀಕ್ ಆಗೋದು. ಇದು ಒಂದು ರೋಗದ ಲಕ್ಷಣ. ಹಾಗಂತ ಎಲ್ಲಾರ್ಗೂ ಬರೀ ಬಲಗಡೆ ಭಾಗ ಅಥವಾ ಎಡಗಡೆ ಭಾಗ ವೀಕ್ ಆಗುತ್ತೆ ಅಂತಲ್ಲ, ಇದ್ರದ್ದು ಹಲವಾದ ಲಕ್ಷಣಗಳಿರುತ್ತೆ. ಅದು ನಮ್ಮ ಬ್ರೇನಲ್ಲಿ ಯಾವ ಜಾಗದಲ್ಲಿ ತೊಂದರೆ ಉಂಟಾಗಿದೆ ಅನ್ನೋದ್ರ ಮೇಲೆ ನಮ್ಗೆ ರೋಗದ ಲಕ್ಷಣಗಳು ಕಾಣಿಸುತ್ತೆ.
ಏನಾಗುತ್ತೆ ಮೆದುಳಿನಲ್ಲಿ ಈ ಪಾರ್ಶ್ವವಾಯು ಬಂದಾಗ?
ಈಗ ಮೆದುಳಿಗೆ ನಮ್ಗೆ ಹೃದಯದಿಂದ ರಕ್ತ ಸಂಚಾರ ಹೋಗ್ತಾ ಇರುತ್ತೆ. ಮೆದುಳಲ್ಲಿ ಆಕ್ಸಿಜನ್ ಮತ್ತೆ ಗ್ಲೂಕೋಸ್ ಪ್ರೊಡ್ಯೂಸ್ ಆಗಲ್ಲ. ಸೊ ನಮಗೆ ನಿರಂತರವಾಗಿ ಹಾರ್ಟ್ ಇಂದ ಮೆದುಳಿಗೆ ರಕ್ತ ಸಂಚಾರ ಹೋಗ್ಬೇಕು. ಈ ರಕ್ತ ಸಂಚಾರದಲ್ಲಿ ತೊಂದರೆ ಆದ್ರೆ, ರಕ್ತನಾಳಗಳಲ್ಲಿ ತೊಂದರೆ ಆದ್ರೆ, ರಕ್ತನಾಳ ಬ್ಲಾಕ್ ಅಂತ ಹೇಳ್ತೀವಿ, ರಕ್ತನಾಳ ಒಡ್ಕೊಂಡು ರಕ್ತಸ್ರಾವ ಆಗ್ಬೋದು. ಸೊ ಮೆದುಳಿನಲ್ಲಿ ಯಾವುದೇ ಭಾಗಕ್ಕೆ ಹಠಾತ್ತನೆ ರಕ್ತ ಸಂಚಾರದ ತೊಂದರೆ ಆದಾಗ ಬ್ರೇನ್ ಅಟ್ಯಾಕ್ ಅಂತ ಬರ್ತದೆ.
ಪಾರ್ಶ್ವವಾಯು ಆಗೋದಕ್ಕೆ ಮೊದಲು ಏನಾದರೂ ಸೂಚನೆಗಳು ಕೊಡುತ್ತಾ ನಮ್ಮ ದೇಹದಲ್ಲಿ?
ಹೌದು, ಇದಕ್ಕೆ ನಾವು ಟ್ರಾನ್ಸಿಯಂಟ್ ಇಸ್ಕಿಮಿಕ್ ಅಟ್ಯಾಕ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಮುನ್ಸೂಚನೆ. ಇದು ಎಲ್ಲಾರ್ಗೂ ಬರುತ್ತೆ ಅಂತಲ್ಲ, ಕೆಲವೊಬ್ಬರಿಗೆ ಇದ್ರ ಮುನ್ಸೂಚನೆ ಗೊತ್ತಾಗತ್ತೆ. ಇದು ಗೊತ್ತಾದ ತಕ್ಷಣ ಎಚ್ಚೆತ್ಕೊಂಡ್ರೆ ದೊಡ್ಡ ತೊಂದರೆಗಳನ್ನ ಉಂಟಾಗೋದನ್ನ ನಾವು ತಪ್ಪಿಸ್ಲಿಕ್ಕೆ ಬರುತ್ತೆ. ರಕ್ತ ಸಂಚಾರ ಕಡಿಮೆ ಆದಾಗ ಒಬ್ಬೊಬ್ಬರಿಗೆ ಬರೀ ಕಣ್ಣು ಮಂಜಾಗ್ಬೋದು, ಮಾತಾಡ್ಲಿಕ್ಕೆ ತೊಂದರೆ ಆಗ್ಬೋದು, ಅಥವಾ ನಾವು ಮಾತಾಡಿದ್ದು ಗ್ರಹಿಸ್ಕೊಳ್ಳಿಕ್ಕೆ ತೊಂದರೆ ಆಗ್ಬೋದು, ಅಥವಾ ಒಂದು ಭಾಗದಲ್ಲಿ ಶಕ್ತಿ ಕಮ್ಮಿ ಆಗ್ಬೋದು, ಸ್ಪರ್ಶ ಜ್ಞಾನದಲ್ಲಿ ತೊಂದರೆ ಆಗ್ಬೋದು, ಅಥವಾ ನಡೆಯುವಾಗ ಜೋಲಿ ಹೋಗ್ಬೋದು, ಅಥವಾ ಜ್ಞಾನ ತಪ್ಪಿ ಬೀಳ್ಬೋದು. ಇದು 2 ನಿಮಿಷ 3 ನಿಮಿಷ ಹಾಗಾಗ್ಬೋದು. ಹಠಾತ್ತನೆ ಈ ರೋಗದ ಲಕ್ಷಣಗಳು ಕಂಡಾಗ ನಿರ್ಲಕ್ಷ್ಯ ಮಾಡ್ದಲೆ ಅದ್ರ ಬಗ್ಗೆ ಗಮನ ಕೊಟ್ಟು ಸರಿಯಾದ ಡಾಕ್ಟರ್ ಅಲ್ಲಿ ಹೋದಾಗ ಮುಂದೆ ಆಗೋ ದೊಡ್ಡ ತೊಂದರೆಗಳನ್ನ ನಾವು ತಪ್ಪಿಸ್ಲಿಕ್ಕೆ ಸಾಧ್ಯತೆ ಇರುತ್ತೆ.
ಅಂದ್ರೆ ಮೊದಲೇ ಮುನ್ಸೂಚನೆ ಕೊಡುತ್ತೆ ಪಾರ್ಶ್ವವಾಯು ಬಡಿಬಹುದು ಅಂತ, ಬಡಿಯೋದು ಅಂತ ಹೇಳ್ತೀವಿ ನೋಡಿ ಪಾರ್ಶ್ವವಾಯುನ, ಲಕ್ವ ಹೊಡಿತು ಅಂತ ಹೇಳ್ತೀವಿ.
ಹೌದಾ, ಲಕ್ವ ಹೊಡಿತು,
ಮುನ್ಸೂಚನೆ ಕೊಡುತ್ತೆ,
ಎಸ್, ಗೊತ್ತಾಗತ್ತೆ. ನಾವು ಮುನ್ಸೂಚನೆ ಬಗ್ಗೆ ತಿಳ್ಕೊಳ್ಳೋದ್ರಿಂದ ನಾವು ದೊಡ್ಡದನ್ನ ತಪ್ಪಿಸ್ಬೋದು. ಇದ್ರ ಬಗ್ಗೆ ಅರಿವು ಇರಬೇಕಾಗತ್ತೆ. ಎಷ್ಟೊಂದ್ ಜನ ಹೇಳ್ಕೊಂಡಿರಲ್ಲ, ಏನೋ ಒಂದ್ ಬಂದ್ ಹೋದಾಗ ಅವರು ಅಷ್ಟಕ್ಕೇನೆ ಸಮಾಧಾನ ಆಗಿರುತ್ತಾರೆ.
ನಿರ್ಲಕ್ಷ್ಯ ಮಾಡ್ತಾರೆ ಅದನ್ನ ಅಂತೀರಾ.
ಹೌದು, ಈಗ ಎದೆ ನೋವು ಬಂದಿದ್ದನ್ನ ಯಾರು ನಿರ್ಲಕ್ಷ್ಯ ಮಾಡಲ್ಲ. ಆದ್ರೆ ಒಂದ್ ಸ್ವಲ್ಪ ಕಣ್ ಮಂಜಾದಾಗ ಏನೋ ಬಿದ್ದಿರ್ಬೋದು, ಅಥವಾ ಕೈ ಜೋಲಿ ಬಂದಾಗ ಏನೋ ಸುಸ್ತಾಗಿರ್ಬೋದು. ಇದನ್ನ ಯಾವ್ದೋ ಬೇರೆ ಕಾಯಿಲೆಗೆ ಅಥವಾ ಬೇರೆ ತೊಂದರೆಗಳಿಗೆ ಜನರು ಅದನ್ನ ರಿಲೇಟ್ ಮಾಡ್ತಾರೆ.
ಪಾರ್ಶ್ವವಾಯು ಬಡಿಯೋದು ವಯಸ್ಸಾದ್ಮೇಲೆನಾ ಅಥವಾ ಯಾವ ವಯಸ್ಸಿಗಾದ್ರೂ ಬರಬಹುದಾ? ಇದು
ಅತಿ ವಿರಳವಾಗಿ ಚಿಕ್ಕ ವಯಸ್ಸಲ್ಲಿ ಬರ್ಬೋದು. ಆದರೆ ಸಾಮಾನ್ಯವಾಗಿ 50 ವರ್ಷದಿಂದ ಮೇಲ್ಪಟ್ಟವರಿಗೆ, ಯಾಕೆಂದ್ರೆ ಆವಾಗ ನಮ್ಗೆ ಈಗ ಹೆಂಗೆ ಮನೆಗಳಲ್ಲಿ ಪೈಪ್ಗಳು ವರ್ಷ ಆಗ್ತಾ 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 ಕರೋಸಿವ್ ಅಂದ್ರೆ ಬ್ಲಾಕ್ ಆಗ್ತಾ ಆಗತ್ತಲ್ಲ, ಹಾಗೆ ನಮ್ಮ ರಕ್ತನಾಳಗಳು ಕೂಡ ಶಿಥಿಲ ಆಗತ್ತೆ, ರಕ್ತನಾಳದ ವಾಲ್ಗಳು ಶಿಥಿಲ ಆಗತ್ತೆ.
ಶಿಥಿಲವಾಗತ್ತೆ.
ಆಮೇಲೆ ನಮ್ಗೆ ಆ ಟೈಮಲ್ಲಿ ಬ್ಲಡ್ ಪ್ರೆಷರ್, ಶುಗರು ಇದೆಲ್ಲ ಬಂದಿರತ್ತೆ. ಸೊ ಇದು ಸುಮಾರು ದಿವಸಗಳಾದ ತಕ್ಷಣ ಅದ್ರದ್ದು ಎಫೆಕ್ಟ್ಸ್, ಏಜಿಂಗ್ ಅಂದ್ರೆ ನಮ್ಮ ವಯಸ್ಸೇ ನಮಗೊಂದು ಕಾಯಿಲೆ ಅಂತ ಹೇಳ್ಬೋದು. ಅದರಿಂದ ನಮ್ಮ ದೇಹದಲ್ಲಿ ಹಲವಾರು ಕಡೆ ಬದಲಾವಣೆಗಳು ಆಗಿರುತ್ತೆ. ಅದು ಒಂದು ಬದಲಾವಣೆ ನಮ್ಮ ರಕ್ತನಾಳಗಳಲ್ಲೂ ಕೂಡ ಆಗುತ್ತೆ. ಸೊ ಮೆದುಳಿಗೆ ಹೋಗೋ ರಕ್ತನಾಳಗಳಲ್ಲಿ ಈ ತರ ತೊಂದರೆಗಳಾಗಿ ಅಲ್ಲಿ ರಕ್ತ ಶೇಖರಣೆ ಆಗುತ್ತೆ. ಏನಾಗುತ್ತೆ ಅಂದ್ರೆ ಬ್ಲಡ್ ವೆಸಲ್ ಇರುತ್ತಲ್ಲ, ಅದ್ರ ವಾಲ್ ಅಲ್ಲಿ ಏನಾಗುತ್ತೆ, ರಕ್ತನಾಳಗಳ ವಾಲ್ಗಳು ಶಿಥಿಲ ಆಗತ್ತೆ. ಅಲ್ಲಿ ಹೋಗುವಂತ ರಕ್ತದಲ್ಲಿರೋ ರಕ್ತ ಕಣಗಳು, ಪ್ಲೇಟ್ಲೆಟ್ಸ್, ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಮತ್ತೆ ಕೊಲೆಸ್ಟ್ರಾಲ್ ಇದೆಲ್ಲ ಹೋಗಿ ಒಂದು ಭಾಗದಲ್ಲಿ ಶೇಖರಣೆ ಆಗುತ್ತೆ. ಆ ತರ ಆದಾಗ ರಕ್ತನಾಳ ಬ್ಲಾಕ್ ಆಗುತ್ತೆ. ಅದು
ಅಂದ್ರೆ ಹೇಗೆ ಪೈಪ್ನಲ್ಲಿ ಏನಾದ್ರೂ ಕೊಳಕ್ ಸೇರ್ಕೊಂಡ್ರೆ ಬ್ಲಾಕ್ ಆಗುತ್ತೋ ಅದೇ ರೀತಿ ರಕ್ತನಾಳಗಳು ಕೂಡ ಆಗುತ್ತೆ ಅಂತೀರಾ.
ಇದನ್ನ ಹೌದು, ನಮಗೆ ಒಳಗಾಗ್ತಿರೋ ಬದಲಾವಣೆಗಳು ನಮಗೆ ಕಂಡು ಬಂದಿರಲ್ಲ. ಹಠಾತ್ತನೆ ಒಂದೇ ಸರಿಗೆ ಬ್ಲಾಕ್ ಆದಾಗ ಅಥವಾ ಅಲ್ಲಿರೋ ಬ್ಲಾಕ್ ಅಲ್ಲಿ ಡಿಸ್ಲಾರ್ಜ್ ಆಗಿ ಮೆದುಳಲ್ಲಿ ಬೇರೆ ರಕ್ತನಾಳಗಳಿಗೆ ಹೋಗ್ಬೋದು, ಅಥವಾ ಹಾರ್ಟಿನಲ್ಲಿ ಆಗಿರೋ ಥ್ರಾಂಬಸ್ ಅಂತೀವಿ. ಥ್ರಾಂಬಸ್ ಅಂದ್ರೆ ರಕ್ತ ಶೇಖರಣೆ ಆಗ್ಬಿಟ್ಟು ಅಲ್ಲಿಂದ ಒಂದು ಪ್ಲಾಕ್ ತರ ಅದು ಮೇಲ್ಗಡೆ ರಕ್ತನಾಳಗಳಿಗೆ ಒಡ್ಕೊಂಡು ಮೇಲ್ಗಡೆ ಹೋದಾಗ ಅಲ್ಲಿ ರಕ್ತ ಸಂಚಾರದ ತೊಂದರೆ ಉಂಟಾಗಿ ಮೆದುಳಲ್ಲಿರೋ ನರಗಳು ನಿಷ್ಕ್ರಿಯ ಆಗತ್ತೆ. ಆವಾಗ ನಮ್ಗೆ ಬ್ರೈನ್ ಅಟ್ಯಾಕ್ ಅಂತ ಬರುತ್ತೆ.
ಸಾಮಾನ್ಯವಾಗಿ ಈ ಪಾರ್ಶ್ವವಾಯು ಬಡಿದಾಗ ದೇಹದ ಯಾವ ಭಾಗಗಳಿಗೆ ಹೆಚ್ಚು ಹಾನಿಯಾಗುತ್ತೆ?
ಹಾನಿ ಜಾಸ್ತಿ ಆಗೋದು ಮೆದುಳಲ್ಲಿ, ಆದ್ರೆ ರೋಗದ ಲಕ್ಷಣಗಳು ಕಂಡು ಬರೋದು ಇವಾಗ ನಮ್ಮ ಮೆದುಳು ಹೇಗೆ ಅಂದ್ರೆ ಸೂಪರ್ ಕಂಪ್ಯೂಟರ್, ಅಲ್ಲಿಂದನೇ ನಮಗೆ ಎಲ್ಲಾ ಕಡೆ ಏನೇ ಸಿಗ್ನಲ್ಸ್ ಬರಬೇಕು, ನಾವು ಕೈ ಎತ್ತಬೇಕು, ಕಾಲು ಎತ್ತಬೇಕು, ಮಾತಾಡಬೇಕು, ನೋಡಬೇಕು, ಕೇಳಬೇಕು, ನೀವು ಏನೇ ಒಂದು ಕಾರ್ಯಗಳು ನಿಮ್ಮ ಮನುಷ್ಯನ ದೇಹದಲ್ಲಿ ಆಗ್ಬೇಕು ಅಂದ್ರೆ ಅದಕ್ಕೊಂದು ಮೇನ್ ಸ್ವಿಚ್ ಇರುತ್ತೆ, ಅದು ಮೆದುಳಲ್ಲೇ ಇರೋದು. ಸೊ ಮೆದುಳಲ್ಲಿ ಹಾಗೆ ಆದಾಗ ನಮಗೆ ಕಣ್ಣಿನ ದೃಷ್ಟಿ ಕಮ್ಮಿ ಆಗ್ಬೋದು, ಬಾಯಿ ಸೊಟ್ಟಾಗ್ಬೋದು, ಕೈ ಕಾಲಲ್ಲಿ ಶಕ್ತಿ ಕಮ್ಮಿ ಆಗ್ಬೋದು. ಮುಂದಿನ ಭಾಗದಲ್ಲಿ ಮೆದುಳಿಗೆ ರಕ್ತ ಸಂಚಾರ ಕಮ್ಮಿ ಆದ್ರೆ ಜನರಲಿ ಕೈ ಕಾಲು ಶಕ್ತಿ ಕಮ್ಮಿ ಆಗೋದು, ಜೋಲಿ ಹೋಗೋದು, ಮಾತಾಡೋದು, ಈ ತರ ತೊಂದರೆ ಬರುತ್ತೆ. ಅದೇ ಹಿಂದ್ಗಡೆ ಭಾಗದಲ್ಲಿ ಚಿಕ್ಕ ಮೆದುಳಲ್ಲಿ ರಕ್ತ ಸಂಚಾರ ಕಮ್ಮಿ ಆದಾಗ ನಮಗೆ ಜ್ಞಾನ ಹೋಗೋದು, ಉಸಿರಾಟದಲ್ಲಿ ಏರ್ಪೇಟ್ ಆಗೋದು. ಯಾಕೆಂದ್ರೆ ಬ್ರೈನ್ ಸ್ಟೆಮ್ ಅನ್ನೋದು ನಮ್ಮ ಹಾರ್ಟ್ ನ ಕಂಟ್ರೋಲ್ ಮಾಡುತ್ತೆ, BP control ಮಾಡುತ್ತೆ, ನಮ್ಮ ಜ್ಞಾನಕ್ಕೆ, ಅರಿವಿಗೆ ಅಥವಾ ಎಚ್ಚರ ಇರೋಕ್ಕೆ ಸಂಬಂಧಪಟ್ಟಿರುತ್ತೆ. ಸೊ ಚಿಕ್ಕ ಮೆದುಳಲ್ಲಿ ಸಣ್ಣ stroke ಆದ್ರೂ ಪೇಷಂಟ್ಗೆ ತಲೆ ತಿರುಗುವಿಕೆ, ವಾಂತಿ ಆಗೋದು, ಹಠಾತ್ತನೆ ಜ್ಞಾನ ತಪ್ಪೋದು, ಕೈ ಕಾಲಲ್ಲಿ ಎರಡೂ ಕಡೆ. ಯಾಕೆಂದ್ರೆ ನಮ್ಮ ದೇಹದಿಂದ ಮೇಲ್ಗಡೆ ಹೋಗೋ ಸಿಗ್ನಲ್ಸ್ ಬ್ರೈನ್ ಸ್ಟೆಮ್ ಒಳಗಿಂದ ಹೋಗ್ತಿರುತ್ತೆ, ಮೇಲ್ಗಡೆಯಿಂದ ಬರೋ ಸಿಗ್ನಲ್ಸ್ ಬ್ರೈನ್ ಸ್ಟೆಮ್ ಒಳಗಿಂದ ಬರುತ್ತೆ. ಸೊ ಚಿಕ್ಕ ಮೆದುಳಿಗೆ ಆಘಾತ ಆದ್ರೆ ಜನರಲಿ ಎರಡೂ ಕೈ ಎರಡೂ ಕಾಲು ಅಥವಾ ತಲೆ ಚಕ್ರ ಬರೋದು, ಜ್ಞಾನ ತಪ್ಪೋದು, ಇದೆಲ್ಲ ಆಗತ್ತೆ.
ಹಾ, ಹಾಗಾದ್ರೆ ದೇಹದ ಎಡಭಾಗ ಅಥವಾ ಬಲಭಾಗ ಯಾವುದಕ್ಕಾದ್ರೂ ಇದರ ಪರಿಣಾಮ ಇರುತ್ತೆ.
ಹೌದು, ಒಂದೊಂದ್ಸರಿ ಎರಡು ಕಾಲು ಎರಡು ಕೈಯನ್ನು ಕೂಡ ಶಕ್ತಿ ಕಳ್ಕೋಬಹುದು, ದೇಹದ ಎಲ್ಲಾ ಭಾಗಗಳು ನಿಷ್ಕ್ರಿಯ ಆಗ್ಬೋದು. ಸಾಮಾನ್ಯವಾಗಿ ನಾವು ಕಾಣುವಂಥದ್ದು ಒಂದು ಭಾಗ ವೀಕ್ ಆಗೋದು, ಅದು ಜನರಿಗೆ ಬೇಗ ಗೊತ್ತಾಗುತ್ತೆ.
ಹಾ ಹಾ,
ಆದ್ರೆ ಬೇರೆ ತೊಂದರೆಗಳಿಗೆ ಸ್ವಲ್ಪ ಕಣ್ಮಂಜಾಗಿದ್ದು ಇದು ಗೊತ್ತಾಗದೇ ಇರಬಹುದು.
ಈ ಒಂದು ಪಾರ್ಶ್ವವಾಯುಗೆ ಚಿಕಿತ್ಸೆ ಇದೆಯಾ ಡಾಕ್ಟ್ರೇ?
ಡೆಫಿನೆಟ್ಲಿ ಇದನ್ನೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ
ಇದ್ರ ಬಗ್ಗೆ ಅಲಕ್ಷ್ಯ ಮಾಡೋದಕ್ಕಿಂತ ಅಂದ್ರೆ ಒಂದು ಏನಾಗಿದೆ ಅಂದ್ರೆ ಇದೊಂದು ಬ್ರೈನ್ ಕಾಯಿಲೆ, ಇದು ಚೆನ್ನಾಗೇ ಆಗಲ್ಲ, ಜನರು ಅಂಗವಿಕಲತೆ ಆಗ್ತಾರೆ, ಜೀವನ ಪರ್ಯಂತ ಹಾಸಿಗೆ ಹಿಡಿದು ಬಿಡ್ತಾರೆ, ಈ ತರ ಒಂದು ಜನರಲ್ಲಿ ಈ ತರ ಭಾವನೆ ಇದೆ. ಹಾಗಾಗಿ ಸುಮಾರು ಜನ ತಿಳಿದಿರೋರು ಕೂಡ ಕೈ ಕಾಲು ತಿಕ್ಕಿಸ್ಕೊಳ್ಳೋದು ಅಥವಾ ಏನೋ ಪಾರಿವಾಳದ ರಕ್ತ ಕೊಡೋದು, ತಪ್ಪು ಕಲ್ಪನೆಗಳೇ ಜಾಸ್ತಿ ಇದೆ. ಇದಕ್ಕೆ ವೈದ್ಯರೇ ಕಾರಣ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ನಾವು ಜನಜಾಗೃತಿ ಮೂಡಿಸೋದ್ರಲ್ಲಿ ನಾವು ಹಿಂದುಳಿದಿದ್ದೇವೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಜನ ಸತ್ತೋಗ್ಬಿಡ್ತಾರೆ ಅಂತ ಒಂದು ಭಯ ಇರುತ್ತೆ. ಬ್ರೈನ್ ಅಟ್ಯಾಕ್ ಆದಾಗ ಏನೂ ಆಗಲ್ಲ, ಕೈ ಕಾಲು ಹೋಗುತ್ತೆ, ಹಾಗೆ ಇರ್ತಾರೆ, ಅವ್ರನ್ನ ಸಾಯೋ ತನಕ ನಾವು ನೋಡ್ಕೋಬೇಕು ಅನ್ನೋ ಇರುತ್ತೆ, ಹಾಗಾಗಿ ಹೋಗಲ್ಲ. ಆದ್ರೆ ಹಾರ್ಟ್ ಅಟ್ಯಾಕಿಗೆ ಎಷ್ಟು ಟ್ರೀಟ್ಮೆಂಟ್ ಇದೆಯೋ ಅದೇ ತರ ಬ್ರೈನ್ ಅಟ್ಯಾಕಿಗೂ ಅಷ್ಟೇ ಟ್ರೀಟ್ಮೆಂಟ್ ಇದೆ. 3 ಗಂಟೆ ಒಳಗೆ ನೀವು ಸುಸಜ್ಜಿತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಮೆದುಳಿಗೆ ಹೋಗಿರೋ ರಕ್ತನಾಳದಲ್ಲಿ ಬ್ಲಾಕ್ ಇದ್ರೆ ಅದನ್ನ ಕರಗಿಸೋ ಅಂತ ಔಷಧಿಗಳು ಇದೆ, ಮತ್ತೆ ಅದನ್ನ ತೆಗಿಲಿಕ್ಕೂ ಬರುತ್ತೆ. ಅಂದ್ರೆ ಥ್ರಾಂಬೆಕ್ಟಮಿ ಏನ್ ನಾನು ಪ್ಲಾಕ್ ಹೇಳಿದ್ನಲ್ಲ ಅದನ್ನ ಸೆಕ್ಷನ್ ಮಾಡ್ಲಿಕ್ಕೆ ಬರುತ್ತೆ, ಅದನ್ನ ತೆಗಿಲಿಕ್ಕೂ ಬರುತ್ತೆ.
ಹಾ,
ಇದಕ್ಕೆ ಟೈಮ್ ಫ್ರೇಮ್ ಇರುತ್ತೆ. 3 ಗಂಟೆ ಒಳಗೆ ನೀವು ಆದಷ್ಟು.
ಅಂದ್ರೆ ಆ 3 ಗಂಟೆಯನ್ನ ಗೋಲ್ಡನ್ ಅವರ್ ಅಂತ ನೋಡುವ,
ಹೌದು, ಅದು ಗೋಲ್ಡನ್ ಅವರೇ. ಟೈಮ್ is brain ಅಂತೀವಿ. ಸೊ ಟೈಮ್ is brain ಅಂದ್ರೆ ನೀವು 1 ಸೆಕೆಂಡ್ ನೀವು ರಕ್ತ ಸಂಚಾರ ಕಮ್ಮಿ ಆಗಿಲ್ಲ ಅಂದ್ರೆ ಬಿಲಿಯನ್ಸ್ ಆಫ್ ನ್ಯೂರಾನ್ಸ್ ಹೊರಟೋಗುತ್ತೆ. ಹೊರಗಡೆಯಿಂದ ವ್ಯಕ್ತ ಆಗಲ್ಲ, ಆದ್ರೆ ನಮಗೆ ಒಳಗಡೆ ಕೋಟ್ಯಾನುಗಟ್ಲೆ ನರಗಳು ಸತ್ತು ಹೋಗ್ಬಿಡ್ತದೆ.
ಒಳಗಡೆನೇ ಇರುತ್ತೆ ಅದು.
ಆಮೇಲೆ ಒಂದೇನು ಅಂದ್ರೆ ಬ್ರೈನ್ ಒಳಗೆ ಹೊಸ ನರಗಳು ಹುಟ್ಟಿ ಬರೋಲ್ಲ, ಆ ಕೆಲ್ಸನ ಸುತ್ತಮುತ್ತಲು ಇರೋ ನರಗಳು ಕೆಲಸ ಮಾಡ್ಬೇಕಾಗತ್ತೆ. ಸೊ ಇದರಿಂದ ನಾವು ಬ್ರೈನ್ ಅನ್ನ ಆದಷ್ಟು ಬೇಗ ರಕ್ತ ಸಂಚಾರ ಅಲ್ಲಿಗೆ ವಾಪಸ್ ಕಳಿಸೋದು ತುಂಬಾ ಮುಖ್ಯ.
ಹೇಳಿದ್ರಿ ತಕ್ಷಣ ವೈದ್ಯರನ್ನ ನೋಡಬೇಕು ಏನಾದ್ರೂ ಪಾರ್ಶ್ವವಾಯು ಬಡಿದ್ರೆ ಅಂತ ಹೇಳಿದ್ರಿ. ಹತ್ರ ನಮ್ಗೆ ವೈದ್ಯರು ಸಿಗಬೇಕಲ್ಲ ಈ ಒಂದು ಕಾಯಿಲೆಗೆ ನಮಗೆ ಚಿಕಿತ್ಸೆಯನ್ನು ಕೊಡೋದಕ್ಕೆ, ಎಲ್ಲಿ ಹೋಗೋದು? ನಾವು ದೊಡ್ಡ ಆಸ್ಪತ್ರೆನೇ ಹುಡ್ಕೊಂಡು ಹೋಗ್ಬೇಕಾಗತ್ತೆ.
ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರದವರು ಈಗ KABHI ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಅದರೊಳಗೆ ಏನು ಅಂತಂದ್ರೆ ಪ್ರತಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲೂ ಕರ್ನಾಟಕ ಸರ್ಕಾರದಿಂದ ಒಂದು ಪ್ಲಾನ್ ಏನ್ ನಿಯೋಜನೆ ಮಾಡಿದ್ದಾರೆ. ಅದ್ರ ಪ್ರಕಾರ ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲೂ ಎಲ್ಲಾ ಗವರ್ಮೆಂಟ್ ಹಾಸ್ಪಿಟಲ್ ಇನ್ಮೇಲೆ ನರರೋಗ ತಜ್ಞರು, ಮನೋಶಾಸ್ತ್ರಜ್ಞರು, ಭೌತಿಕ ಶಾಸ್ತ್ರಜ್ಞರು ಇವರೆಲ್ಲ ಸೇರ್ಕೊಂಡು ಇವ್ರನ್ನೆಲ್ಲ ಟ್ರೈನ್ ಮಾಡಿ ನಿಮ್ಹ್ಯಾನ್ಸ್ ಅಡಿಯಿಂದ ಅವರು ಈ ಜವಾಬ್ದಾರಿ ತಗೊಂಡು ಪ್ರತಿಯೊಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲೂ ನರರೋಗ ತಜ್ಞರು ಅಥವಾ ಬೇರೆ ಮೆಡಿಸಿನ್ ಅವರು ಅವರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಇದನ್ನ ಒಂದು ಲಭ್ಯ ಮಾಡಬೇಕು ಅಂತ ಹೇಳಿ ಈ ಪ್ಲಾನ್ ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಇದು ಒಂದು ಒಳ್ಳೆ ನಡೆ. ಯಾಕೆಂದ್ರೆ health ಬಗ್ಗೆ ಒಂದು ದಿಟ್ಟ ಹೆಜ್ಜೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ನನ್ನ ಹಾರೈಕೆ, ಜನಸಾಮಾನ್ಯರಿಗೆ ಇದೊಂದು ಸುವರ್ಣಾವಕಾಶ ಅಂತಾನೆ ಹೇಳ್ಬೋದು.
ನಿಜವಾಗ್ಲೂ ಈ ಮೆದುಳಿನ ಆರೋಗ್ಯದ ಬಗ್ಗೆ ಮತ್ತೆ ನರರೋಗದ ಬಗ್ಗೆ ಜನರಿಗೆ ಜಾಸ್ತಿ ಅದರ ಬಗ್ಗೆ ಅರಿವಿಲ್ಲ ಒಂದು.
ಹೌದು.
ಜೊತೆಗೆ ಆತರ ಏನಾದ್ರೂ ಆದ್ರೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂಡ ಅವ್ರಿಗೆ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಈಗ ಕರ್ನಾಟಕ ಸರ್ಕಾರ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ, KarnatakaBrainHealthInitive ಇದನ್ನ ಇಡೀ ರಾಜ್ಯದಲ್ಲಿ ತೆರೆದಿದೆ ಮತ್ತೆ ಸಾಕಷ್ಟು ಜನಕ್ಕೆ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ ಅಂತ ತಾವು ಹೇಳ್ತಾ ಇದ್ದೀರಾ.
ಯಾಕೆಂದ್ರೆ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಒಂದು ನರರೋಗ ತಜ್ಞರಿದ್ರೆ ಎಷ್ಟೊಂದು ಜನಕ್ಕೆ ಸ್ಟ್ರೋಕಿಗೆ ಅಂತಾನೆ ಅಲ್ಲ, ಎಷ್ಟೊಂದು ನರರೋಗ ಕಾಯಿಲೆಗಳಿಗೆ ನರರೋಗ ಡಾಕ್ಟರ್ ಇಲ್ದಲೇನೆ ತೊಂದರೆ ಆಗೋದನ್ನ ನಾವು ತಪ್ಪಿಸ್ಬೋದು. ಫಾರ್ ಎಕ್ಸಾಂಪಲ್ ಎಪಿಲೆಪ್ಸಿ, ಫಿಟ್ಸ್ಗೂ ಕೂಡ ಎಷ್ಟೊಂದ್ ಸರಿ ಗೊತ್ತೇ ಇರಲ್ಲ, ನರರೋಗ ತಜ್ಞರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಜಾಸ್ತಿ ಇರಲ್ಲ. ಸೊ ಅದರಿಂದ ನಮ್ಮ ಸರ್ಕಾರ ಇದನ್ನೊಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಇದೊಂದು ಒಳ್ಳೆ ಯೋಜನೆ ಅಂತ ನಾನು ಭಾವಿಸ್ತೀನಿ. ಭಾರತದಲ್ಲಿ ಬಡ ಜನರಿಗೆ ಇದೊಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಅದೇ ತರ ಔಷಧಿಗಳೆಲ್ಲ ದೊರಕಿದ್ರೆ ಅದನ್ನು ಟೆನೆಕ್ಟಿಪ್ಲೇಸ್ ಅಂತ ಗೌರ್ಮೆಂಟ್ನವ್ರು ಹೇಳಿದ್ದಾರೆ.
ಏನ್ ಔಷಧಿಯನ್ನ ಕೊಡ್ತಾರೆ ಈ ಒಂದು ಪಾರ್ಶ್ವವಾಯು ಬಡಿದ್ರೆ, ಮತ್ತೆ ಎಷ್ಟು ವರ್ಷಗಳು ತೆಗೆದುಕೊಳ್ಬೇಕಾಗುತ್ತೆ ಇದನ್ನ?
ಲಕ್ವ ಆದ ತಕ್ಷಣ ಅದನ್ನ ತಕ್ಷಣ ಸರಿಪಡಿಸ್ಲಿಕ್ಕೆ 3 ಗಂಟೆ 4 ಗಂಟೆ ಒಳಗೆ ಬಂದ್ರೆ ಟೆನೆಕ್ಟಿಪ್ಲೇಸ್ ಅಂತ ಹೇಳ್ತಾರೆ. ಅದು ಏನಂದ್ರೆ ರಕ್ತ ಹೆಪ್ಪುಗಟ್ಟಿರೋದನ್ನ ಕರಗಿಸುತ್ತೆ. ಗೌರ್ಮೆಂಟ್ನವ್ರು ಹೇಳಾಗಿದೆ ಟೆನೆಕ್ಟಿಪ್ಲೇಸ್ ಫ್ರೀಯಾಗಿ ಕೊಡಬೇಕು ಅಂತ ಹೇಳಿ. ಅದು ಎಲ್ಲ ಕಡೆ ಸೌಲಭ್ಯ ಇದ್ರೆ ಅದನ್ನ 3 ತಾಸೊಳಗೆ ಕೊಟ್ಬಿಡ್ಬೋದು. ಅದರಿಂದ ಸುಮಾರು ಜನಕ್ಕೆ ಉತ್ತಮ ಆಗತ್ತೆ. ಅದಕ್ಕೂ ಉತ್ತಮ ಆಗಿಲ್ಲ ಅಂತಂದ್ರೆ ಸರ್ಜರಿ ಮೂಲಕ, ಅಂದ್ರೆ ಕೆಥೀಟರ್ ಹಾಕ್ಬಿಟ್ಟು ಎಂಜೋಪ್ಲಾಸ್ಟಿ ಮಾಡ್ತೀವಲ್ಲ, ಹಾಗೆ ಬ್ರೈನ್ ರಕ್ತನಾಳದಲ್ಲಿ ಎಲ್ಲಿ ಬ್ಲಾಕ್ ಇದೆಯೋ ಅದನ್ನ ಸೆಟ್ ಮಾಡ್ಲಿಕ್ಕೆ ಬರುತ್ತೆ. ಈಗ ಎಷ್ಟೊಂದ್ ಜನಕ್ಕೆ ಗೊತ್ತಾಗಿರಲ್ಲ. ಆಮೇಲೆ 24 ಗಂಟೆ ಆದ್ಮೇಲೆ ಬಂದ್ರೆ ನಮಗೇನಂದ್ರೆ ಸಪೋರ್ಟಿವ್ ಥೆರಪಿ, ಅಂದ್ರೆ ಮುಂದೆ ಆಗೋದನ್ನ ತಪ್ಪಿಸ್ಬೋದು. ಯಾಕೆಂದ್ರೆ 30% ಜನಕ್ಕೆ ಮತ್ತೆ stroke ಆಗೋ ಚಾನ್ಸ್ ಇರುತ್ತೆ.
ಆಹಾ,
ಇದು ಒಂದು ಸರಿ ಬರೋ ಅಂತ ಕಾಯಿಲೆ ಇಲ್ಲ. ಒಂದು ಸರಿ ನಮಗೆ ರಿಸ್ಕ್ ಫ್ಯಾಕ್ಟರ್ ಇದೆ, ಬ್ಲಡ್ ಪ್ರೆಷರ್ ಇದೆ, ಶುಗರ್ ಇದೆ, ಕೊಲೆಸ್ಟ್ರಾಲ್ ಇದೆ, ಆಲ್ಕೋಹಾಲ್ ಇದೆ, ಸ್ಮೋಕಿಂಗ್ ಇದೆ, ಇದೆಲ್ಲ ಇರುವಾಗ ನಮಗೆ ಆ ರಿಸ್ಕ್ ಫ್ಯಾಕ್ಟರ್ ಇರೋ ತನಕ ನಮಗೆ stroke ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇದನ್ನ ತಪ್ಪಿಸ್ಲಿಕ್ಕೆ, ಪ್ರಿವೆಂಟ್ ಮಾಡ್ಲಿಕ್ಕೆ ನಮಗೆ ಮುಂದೆ ಆಂಟಿ ಪ್ಲೇಟ್ಲೆಟ್ ಅಂದ್ರೆ ರಕ್ತ ತೆಳುವಾಗುವಂತ ಔಷಧಿಗಳಿದೆ, ಆಸ್ಪ್ರಿನ್, ಕ್ಲೋಪಿಡೋಗ್ರೆಲ್ ಈ ತರ ಗುಳಿಗೆಗಳಿದೆ. ಇದು ನಾವು ಜೀವನ ಪರ್ಯಂತ ತಗೊಳ್ಳಿಕ್ಕೆ ಬೇಕಾಗ್ತದೆ. ಇದು ಡಾಕ್ಟರ್ ಸಲಹೆ ಮೇರೆಗೆ ಅಥವಾ ನಮಗೆ ಯಾವ ಕಾರಣದಿಂದ ಬಂದಿದೆ, ಹಾರ್ಟಿಂದ ತೊಂದರೆ ಆಗಿದೆಯೋ ಅಥವಾ ನಮ್ಮ ರಕ್ತದಲ್ಲಿ ದೋಷ ಇದೆಯಾ ಅಥವಾ ಮೆದುಳು ರಕ್ತನಾಳಲ್ಲಿ ಬ್ಲಾಕ್ ಆಗಿದೆ ಅಥವಾ BP ಬಂದ್ಬಿಟ್ಟು ಮೆದುಳಲ್ಲಿ ರಕ್ತನಾಳ ಒಡ್ಕೊಂಡಿರೋದು ಟ್ರೀಟ್ಮೆಂಟ್ ಬೇರೆ ಆಗುತ್ತೆ, ರಕ್ತನಾಳ ಬ್ಲಾಕ್ ಆಗಿರೋದಕ್ಕೆ ಟ್ರೀಟ್ಮೆಂಟ್ ಬೇರೆ.
ಅಂದ್ರೆ ಕಾರಣ ಏನು ಅಂತ ನೋಡಿ ನೀವು ಚಿಕಿತ್ಸೆಯನ್ನ ಕೊಡ್ತೀರಾ.
ಹೌದು,
ಪಾರ್ಶ್ವವಾಯು ಬಾರದ ಹಾಗೆ ನೋಡ್ಕೊಳ್ಳೋದಕ್ಕೆ ನಮ್ಮ ಜೀವನ ಶೈಲಿಯನ್ನ ಯಾವ ರೀತಿ ಇಟ್ಕೋಬೇಕು?
ಇದು ತುಂಬಾ ಇಂಪಾರ್ಟೆಂಟ್, ತುಂಬಾ ಒಳ್ಳೆ ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವು ಎಲ್ಲ ಕಾಯಿಲೆ ಬಂದ ಮೇಲೆ ಮಾಡೋದಕ್ಕಿಂತ 90% ಅಂದ್ರೆ 90% ನಾವು ಬ್ರೈನ್ ಅಟ್ಯಾಕ್ ಆಗೋದನ್ನ ತಪ್ಪಿಸ್ಬೋದು. ಹೇಗೆ? ಈಗ ನಮ್ಮ ಮನೇಲಿ ಬೀಗ ಹಾಕ್ತಿವಿ, ಎಲ್ಲರ ಮನೇಲೂ ಬೀಗ ಇರುತ್ತೆ. ಯಾಕೆ ನಮ್ಮ ಮನೆ ರಕ್ಷಣೆ ಮಾಡ್ಬೇಕು, ನಮ್ಮ ದೇಹ ರಕ್ಷಣೆ ಮಾಡ್ಬೇಕು ಅಂದ್ರೆ ನಾವು ಅದೇ ತರ ಒಂದು BP apparatus ಇಟ್ಕೋಬೇಕು. ಬಹಳ ಈಸಿ, ಯಾರಾದ್ರೂ ನೋಡ್ಕೋಬಹುದು. ಯಾಕೆಂದ್ರೆ ನಂಬರ್ 1 ಮೊಟ್ಟ ಮೊದಲ ಕಾರಣ ಹೈಪರ್ ಟೆನ್ಷನ್. ಯಾಕೆಂದ್ರೆ ಈ ಜೀವನ ಶೈಲಿ ಬದಲಾಗಿದೆ, ಒತ್ತಡ ಜಾಸ್ತಿ ಇದೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಚಿಕ್ಕ ವಯಸ್ಸಲ್ಲಿ ನೀವು ಬ್ಲಡ್ ಪ್ರೆಷರ್ ನೋಡ್ತೀರಾ. ಸೊ ಎಲ್ಲರ ಮನೇಲೂ ಒಂದು ಬ್ಲಡ್ ಪ್ರೆಷರ್ ಆಪರೇಟಸ್ ಮತ್ತೆ ಒಂದು ಬ್ಲಡ್ ಶುಗರ್ ಇಟ್ಕೊಂಡ್ರೆ ಈ ಲಕ್ವ ಆಗೋದನ್ನ ಅಥವಾ ಪಾರ್ಶ್ವವಾಯು ಆಗೋದನ್ನ, ಹಾರ್ಟ್ ಅಟ್ಯಾಕ್ನು ತಪ್ಪಿಸ್ಬೋದು. ಇದೊಂದೇ ಅಲ್ಲ, ಹೈಪರ್ ಟೆನ್ಷನ್ ಕಂಟ್ರೋಲ್ ಮಾಡ್ಕೋಬೇಕು, ಶುಗರ್ ಕಂಟ್ರೋಲ್ ಮಾಡ್ಕೋಬೇಕು, ನಮ್ಮ ಜೀವನ ಶೈಲಿ ಬದಲಾಗಬೇಕು, ನಾವು ಊಟ ಮಾಡ್ತಿರೋದು ಬದಲಾಗಬೇಕು, ನಾವು ಮತ್ತೆ ವಾಪಸ್ ಅಜ್ಜಿ ಮನೆಗೆ ಹೋಗ್ಬೇಕು, ಅಜ್ಜಿ ಮಾಡಿದ ಊಟ ತಿನ್ಬೇಕು, ನಮ್ಮ ಜೀವನ ಶೈಲಿ ಬದಲಾಗಬೇಕು. ರೇಸಲ್ಲಿ ಇದೀವಿ, ಎಲ್ಲರೂ ಓಡ್ತಾ ಇದೀವಿ, ಟ್ರಾಫಿಕ್ ಅಲ್ಲಿ ಓಡ್ದಂಗೆ ಓಡ್ತಾ ಇದೀವಿ. ಈ ಮನಸ್ಸು ಮತ್ತೆ ದೇಹನ ನಾವು ಸೀಮಿತದಲ್ಲಿ ಇಟ್ಕೋಬೇಕು, ನಮ್ಮ ದೇಹನ ನಾವು ಪ್ರೀತಿಸ್ಬೇಕು, ಆವಾಗೆ ನಾವು ಅದನ್ನ ಚೆನ್ನಾಗೇ ನೋಡ್ಕೊಳ್ತೀವಿ.
ಬೇಕಾಗತ್ತೆ.
ಮೊಟ್ಟ ಮೊದಲು ಹೈಪರ್ ಟೆನ್ಷನ್, ಸ್ಮೋಕಿಂಗ್ ಇದ್ ಎರಡು ನೀವು
ಎಲ್ಲ ದುರಭ್ಯಾಸಗಳಿಂದ ದೂರ ಇರಬೇಕು.
ದೂರ ಇರಬೇಕು. 40 ವರ್ಷ ಆದ್ಮೇಲೆ ಎಲ್ಲರೂ ಮನೇಲಿ ಒಂದು BP apparatus ಇಟ್ಕೊಂಡ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಡಾಕ್ಟ್ರೆ, ಕೊನೆಯದಾಗಿ ಒಂದು ಪ್ರಶ್ನೆ. ಪಾರ್ಶ್ವವಾಯು, ಪಾರ್ಶ್ವ ಅರ್ಥ ಆಯ್ತು, ಒಂದು ಭಾಗ, ದೇಹದ ಒಂದು ಭಾಗ, ವಾಯು ಎಲ್ಲಿಂದ ಬಂತು?
ಅದು ವಾಯು ಅಂದ್ರೆ ಸೆಳೆತ ಅಂತ ಇರಬೇಕು. ಮೋಸ್ಟ್ಲಿ ಇದು ಮಿಸ್ನೋಮರ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಪಾರ್ಶ್ವವಾಯು ಅನ್ನೋದೇನೆ ಮಿಸ್ನೋಮರ್ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಮೊದ್ಲೇನೆ ನಿಮ್ಗೆ ವಿವರಿಸಿದೆ. ಆದ್ರೆ
ಯಾಕೆಂದ್ರೆ ಮೆದುಳಿಗೆ ರಕ್ತದ ಕೊರತೆ ಎಲ್ಲಿ ಉಂಟಾಗುತ್ತೋ ಆಗ ಈ ಪಾರ್ಶ್ವವಾಯು, stroke ಎಲ್ಲ ಬರುತ್ತೆ ಅಂತ ತಾವು ಹೇಳಿದ್ರಿ. ಹಾಗಾಗಿ ನನಗೆ ಈ ವಾಯು ಎಲ್ಲಿಂದ ಬಂತು ಅಂತ ಒಂದು ಸಣ್ಣ ಅನುಮಾನ ಇತ್ತು. ಈಗ ಅದನ್ನು ಕೂಡ ತಾವು ಪರಿಹರಿಸಿದ್ದೀರಾ.
ಅದು ಒಂದೇ ಅಲ್ಲ, ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. 80% ಜನಕ್ಕೆ ರಕ್ತನಾಳ ಬ್ಲಾಕ್ ಆಗುತ್ತೆ, 20% ಜನಕ್ಕೆ ರಕ್ತನಾಳ ಒಡ್ಕೊಳ್ಳುತ್ತೆ. ಸೊ ರಕ್ತಸ್ರಾವ ಆಗೋದೂ ಪಾರ್ಶ್ವವಾಯು, ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗೋದು ಮುಖ್ಯ ಕಾರಣ. ಸುಮಾರು ಜನ ಏನ್ ಮಾಡ್ತಾರೆ, 2-3 ದಿವಸ BP ಮಾತ್ರ ಬಿಟ್ಬಿಡ್ತಾರೆ, ಒಂದ್ ದಿವಸ ಬಿಟ್ರೆ ನಡೆಯುತ್ತೆ ಅಂತ ಹೇಳಿ. ಹಂಗ್ ಬಿಟ್ಟಾಗ ಸಡನ್ ಆಗಿ ನಿಮ್ ಬ್ಲಡ್ ಪ್ರೆಷರ್ 20-30 ಮೇಲೇರಿದ್ರೆ ನಿಮ್ಮ ರಕ್ತನಾಳಗಳು ಒಡೆದು ಮೆದುಳೊಳಗೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅದು 20% ಬ್ರೈನ್ ಅಟ್ಯಾಕಿಗೆ ಕಾರಣ.
ಒತ್ತಡರಹಿತ ಜೀವನದಿಂದ ಇವೆಲ್ಲವನ್ನು ಸುಧಾರಿಸಬಹುದು ಅಂತ ಹೇಳ್ತೀರಾ.
ಹೌದು.
ಬಹಳ ಕಡಿಮೆ ಅವಧಿಯಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ ಡಾಕ್ಟರ್ ಸರೋಜಾ ಅವರೇ. ಅದು ಬೆಳಗಾವಿಯಿಂದ ಬೆಂಗಳೂರಿನ ಸ್ಟುಡಿಯೋಗೆ ಬಂದು ಕೊಟ್ಟಿದ್ದೀರಾ. ಹಾಗಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
Thank you very much. ನಮಸ್ಕಾರ.
Karnataka brain health initiative Kabhi ಸರಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಸರೋಜಾ ಎಒ, ನರರೋಗ ತಜ್ಞರು, ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜ್, ಬೆಳಗಾವಿ. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.